ರೈತ ತಂದು ಮಾರೋದು ಇಷ್ಟೇ ರೀ ಅಲ್ಲಿ. ನೀವು ಕಮರ್ಷಿಯಲ್ ಖರೀದಿ ಮಾಡೋದು ಸಾಧ್ಯನೇ ಇಲ್ಲ, ಮಾರಕ್ಕೆ ಪರ್ಮಿಷನ್ ಇಲ್ಲ.
ಪೈಪ್ ಅಂಗಡಿ, ಪ್ಲಾಸ್ಟಿಕ್ ಅಂಗಡಿ
ಸರ್. ಅದು
ಅವು ತೆಗ್ಸಬೇಕು. ಸ್ಟೀಲ್ ಅಂಗಡಿ ಇಂಥವು ಯಾವ ಇರಬಾರ್ದು.
ನಾವ್ ಹೇಳ್ದನ್ ಗೊತ್ತ್ರಿ, ನಾ ಹೇಳ್ದನ್ ಗೊತ್ತ್ರಿ.
ನಿಮ್ಮ ಬೇಡಿಕೆ ಕರೆಕ್ಟ್ ಅದು.
ಈಗ ನಾವು ಒಂದ್ ಒಂದೇ ಕಿಲ್ ಕೇಳ್ರಿ, ಒಂದೇ ಕಿಲ್ ಕೇಳ್ರಿ ಸರ್.
ಅಂತ ಒಂದ್ ಹತ್ತು ಇಪ್ಪತ್ತು ಆಗ್ತಾವ್ರಿ, ತೆಗಿಸ್ಬೋದು, ಏನ್ ದೊಡ್ಡ ಮಾತಿಲ್ಲ. ಈಗ ಇವ್ರು ಸ್ಟ್ರೈಕ್ ಮಾಡಿದ್ರು ಅವ್ರಿಗೆ ಮನಸ್ಸಿಗೆ ಶಾಂತ ಆಗ್ತೈತಿ.
ಅಲ್ಲಲ್ಲ, ಒಂದ್ ಸೆಕೆಂಡ್ ರೀ.
ಹಠ ಹಿಡ್ದಾರ
ಬೆಲೆ
ನಾವಿಲ್ಲಿ ಬಂದ
ಪಾಪ ಅವ್ರು.
ಕೊಟ್ಟಾರಪ್ಪ
ಕೂಡಲೇ ನಾವಿಲ್ಲಿ ಬಂದ ಕೂಡಲೇ ಏನಂದ್ವಿ, ಸರ್ ಬಂದ್ರು, ಪೊಲೀಸ್ ಬಂದ್ರು, ಎಲ್ಲರೂ ಅಂದ್ರು, ಇಲ್ಲ ನಾವು ಮಂತ್ರಿ ಮನೆ ಬಿಡಲ್ಲ ಅಂದ್ರು. ನೋಡ್ರಿ, ನಾವು ಕಲಬುರಗಿಯಾಗ ಉಸ್ತುವಾರಿ ಮಂತ್ರಿ ಮನೆಗೂ ಹೋಗಿ ಹೋಗಿ ಈಗ ಹೋಗಿಲ್ಲ, ಪೈಲ್ ಹೋಗಿವಿ. ಡಾಕ್ಟರ್ ಅಜಯ್ ಸಿಂಗ್ ಅವ್ರ ಮನೆಗೂ ಹೋಗಿವಿ. ಬೆಂಗಳೂರು ಮನೆಗೆ ರೈತರು ಹೋಗಿ ಮುತ್ತಿ ಹಾಕ್ತಿವಿ ಅಂತಾರ, ನಮ್ಮಲ್ಲಿ ಸ್ವಾಗತ ಮಾಡ್ತಾರ. ಮತ್ತೆ ಇದೇ ಉಸ್ತುವಾರಿ ಸಚಿವರ ಮನೆಗೆ ಒಂದು ಪ್ರಕರಣದಾಗ ಬಿಜೆಪಿದವ್ರು ಎಲ್ಲರೂ ಬಂತ ಅವ್ರ ಮನ್ಯಾಗ ಶರ್ಬತ್ತ ಎಲ್ಲ ಶರ್ಬ ಹಣ್ಣಿನ ಜ್ಯೂಸ್ ಮಾಡಿಟ್ರಿ, welcome ನಮ್ಮ ಮನೆಗೆ ಅಂತೇಳಿ. ಆದ್ರೆ ಇಲ್ಲಿ ಬಿಜಾಪುರದಾಗ ಯಾರ ಮನೆಗೆ ಅವಕಾಶ ಇಲ್ಲ ಅಂದ್ರು.
ಹೋರಾಟ.
ನಾ ಅಂದೆ ಆ ಆಫೀಸ್ ಇಲ್ಲ, ನಾವು ಈ ಕಡೆ ಕಡೆ ಹೋಗ್ತೀವಿ, ಮತ್ತೆ ಪಾದಯಾತ್ರೆ ಮಾಡ್ತೀವಿ. ಬಿಜಾಪುರಕ್ಕೆ ನಮ್ ಬಿಟ್ಟಿಲ್ಲ, ಬಿಜಾಪುರ ನಮ್ ಬಿಟ್ಟಿಲ್ಲ, ಬಿಜಾಪುರ ನಮ್ ಬಿಟ್ಟಿಲ್ಲ ಅಂತ ಹೇಳ್ಕತ್ ಹೋಗ್ತೀವಿ. ಅದ್ ಬಿಟ್ಟು ಮತ್ತೇನ್ ಮಾಡೋದು, ನಾವು ಜಗಳ ಆಡಲ್ಲ ಯಾರು ಕೂಡ.
ಅದು ಬೇರೆ ರಾಜ್ಯದಾಗ ಅದ ಅಂತ ಹೇಳ್ಬಿಡ್ತೀವಿ, ಇಲ್ಲ ಬೇರೆ ದೇಶದಾಗ ಅದ.
ಆದ್ರೆ ಒಂದೇನು ತಾವೇನ್ ಹೇಳಕತ್ತೀರಿ, ಅದು ನಾನ್ ನಾವೇನ್ ಟೆಂಟ್ ಹಾಕಿ ಅಲ್ಲಿ ಅಲ್ಲಿ ಎದ್ರೆ ಒಂದು ಅಲ್ಲಿ ಹಿಂದೊಂದದ ಗೋದಾಮಿ ಏನು ಇಲ್ಲ. ಅಲ್ಲಿ ಸಟ್ರ್ ಕಟ್ಟ್ಯಾರ, ಫೈನಾನ್ಸ್ ಕೊಟ್ಟಾರ, ಅಕ್ಕಿ ಅಕ್ಕಿ ಅಂತ ಒಂದು. ಆದ್ರೆ ಆ ಗೋದಾಮ್ ಮೇಲೆ ಆ ಗೋದ
ಎದ್ರಿಂದ ಎದ್ರಿಂದ ಏನ್ರಿ? ಎದ್ರಿಂದ ಸೀರಿ ಸೀರಿ ಸೀರಿ
ಎದ್ರಿಂದ ಒಂದು ಸೈಡಿಂದ ಒಂದ್ರಿ.
ಆ ಗೋದ ಅದೇ ರೀ, ಆ ಗೋದಾಮ್
ನಿಮ್ಮ ದೇವ್ರಿಗೆ ಸೀರಿ. ಯಾರ ನೌಕರದಾರ ಆದ್ರೆ ಹೊಡ್ಯಾಕ್ ಬರ್ತಾನ ಹಿಂಗವ. ನೌಕರಿ ಮಾಡೋರ್ ಹೆಂಗ್ ಮಾಡ್ಬೇಕು?
ಅದೇ ರೀ, ಅದೇ ರೀ.
ಪಡ್ಸ್ಕೋಬೇಕಾ?
ಅಂದ್ರ ನಾವು ಅಂದ್ರ ಅಂದ್ರ ನಾವು
ಏ ಬಸಡಿ ಮಕ್ಕಳ ಬಾಯಿಗೆ ಬಂದಂಗ ಟಾಕಿಂಗ್
ಮತ್ತೆ ಕೇಸ್ ಮಾಡ್ಬೇಕು ಸರ್ ಅಂತವ್ರ ಮೇಲೆ.
ಸುಮ್ಮ ಕುಂತಪ್ಪ
ನಾವು ಬೈದ್ರಿ ಸುಮ್ಮಿರ್ತೀರೇನ್ರಿ?
ಸರ ಹೆಂಗ್ ಮಾತಾಡ್ತೀರಿ?
ಅಲ್ಲ,
ನೌಕರಸ್ಥರಿಗೆ ಯಾರು ಬರ್ತಾರೆ?
ನಾನ್ ನೌಕರದಾರ ಹೊಡ್ಯಾಕ್ ಆಗ್ತದ ನಾನು ಸಾಹೇಬ್ರೆ?
ಕೇಸ್ ಮಾಡ್ಬೇಕು ಸರ್, ಹಂಗ್ ಬೈದ್ರಿ.
ಕೇಸ್ ಮಾಡ್ಬೇಕ್ರಿ,
ನಾವ್ ನೌಕರದಾರ ಪಬ್ಲಿಕ್ ಹೊಡ್ಯಾಕ್ ಆಗ್ತದ್ರಿ? ಹೊಡಿ ಇರ್ತಾರ ನೀವು.
ಇಲ್ಲ
ಕೇಸ್ ಮಾಡ್ರಿ.
ಕೆಟ್ಟದ್ ಅಂತ ಏನ್ ಕೇಸ್ ಮಾಡ್ತೀರಿ?
ಸರ್, ನಾವೇ ಬೈದಿದ್ದೇವ ಅಂದ್ರೆ ನಿಮ್ಮ ಆಫೀಸರ್ ಬಿಡ್ತೀರಿ ನಮ್ಗ?
ಹೊತ್ತಿದ್ರೆ ಎಮ್ ಎಲ್ ಎ ಜೊತೆ ಇರ್ತಾರ ಅವರೆಲ್ಲ. ಹೆಂಗ್
ಏನಿಲ್ರಿ ಸರ್, ಸುಮ್ಮ ಎಮ್ ಎಲ್ ಎ ಟೋಸಾವ್ರಿ ಆಗ ಸರಳಿಲ್ಲ.
ಕೇಸ್ ತೋಲಿಲ್ಲ ಏನ್ ಮಾಡಾರ ನೀವು? ನಾ ನಿಮ್ ಕೂಡ ಮಾತಾಡಕತ್ತೀನಿ, ನಿಮ್ ಕೂಡ ಮಾತಾಡಕತ್ತೀನಿ, ಅಂತವ್ರ ಕೂಡ ಮಾತಾಡಕ್ ಆಗುದಿಲ್ಲ.
ಅವ್ ಟೂಸಾವ್ ಸರ್.
ಅವ್ರು ಕೇಳಂಗಿಲ್ಲ ಅವ್ರ.
ಏನು ಎಮ್ ಎಲ್ ಎ ಗಿಮ್ ಎಲ್ ಎ
ಏನೋ ಯಾವ
ಅಂದ್ರೆ ಅಲ್ಲಿ ಅಲ್ಲಿ ಆ ಮೂಲಿದು ಒಂದು ಅಕ್ಕಿ ದುಕಾನ್ ಕಿರಯ ಕೊಟ್ಟಿದ್ರೆ ಅದು ಅಕ್ಕಿ ಮಾರಾಟದಾಗ ಕೇಸ್ ಆಗ್ಯದ ಅದು.
ಹಳಿ ಮನುಷ್ಯರ್ ಏನೇ ಇಲ್ರಿ, ಬರಲ್ರಿ ಯಾರು.
ಅವ್ರ ಅಂಗಡಿ ಮುಂದೆ ಕಟ್ಟಿ ಬಿಟ್ಟೆಲ್ಲ ನಾನೇ ಕಿತ್ತಿಸ್ಬಿಟ್ಟೆ. ಮರ್ದನ ಬಂದ ಅವ್ನಿಗೆ ನಾನು ದೊಡ್ಡ ಜಗಳ ಎಲ್ಲ ರೋಡ್ ಖುಲ್ಲಾ ಮಾಡಕತ್ತಿದ್ದವ್ರಿ.
ಹಾ, ದೊಡ್ಡ ಗಿಡ ಕಟ್ಟಿತ್ತು ಮೊದಲು.
ಈ ಕಡೆ ತೆಗೆದ, ಈ ಕಡೆ ಈ ಕಡೆ ಒಳಗಿನ ತೆಗೆದ ಗೊತ್ತದಲ್ರಿ?
ಅಲ್ಲ, ಅಂದ್ರೆ ಈಗ ಅದಕ್ಕೆ ಅಲ್ಲಲ್ಲ ಅಲ್ಲ ಒಂದ್ ಕಟ್ಟೆ ಅದು ಅದು A P
ಅದೇ ದೊಡ್ಡ ದೊಡ್ಡ ಇತ್ತು ಕಟ್ಟಿ.
ಹಾ, ಎಲ್ಲ ತೆಗ್ದೀನಿ ಕೇಳ್ರಿ.
M C A P M C ಕಾಯ್ದೆ ವಿರುದ್ಧ ಅದ ಏನ ಪರವಾಗಿ ಅದ, ಅದು ಹೇಳ್ರಿ ನನಗ.
ಅತಿಕ್ರಮಣ ಪೂರಾ ಆಗಿತ್ರಿ ಸರ್, ಯಾರು ನಿಂತಿಲ್ಲ, ಜೆಡಿ ಜೆಡಿ ನಿಂತಿಲ್ಲ. ನಾನು ನಿಂತೆಲ್ಲ ತೆಗ್ದೀನಿ.
ಇಟ್ಟೆಲ್ಲ ಮಾಡ್ತಿರಂದಾಗ ನಾವು ನಲವತ್ತಾರು ದಿವಸ ಕುಂತು ಒಂಬತ್ತು ತಿಂಗಳಾಯ್ತು ಹೋರಾಟ ಮಾಡೋದು.
ಈ ಸೀರೆ ಸೀರೆಯವ್ರ ಅಂಗಡಿ ಮುಂದಿನ ಸೀರೆಯವ್ರ ಅಂಗಡಿ ಮುಂದಿನ ಲೈನ್ ಪೂರಾ ತಗ್ಸಿನ್ ಗೊತ್ತೈತಲ್ರಿ
ನನಗೆ ಒಂದ್ ಕೊಟ್ರಿ ಬಾರ್ ಹಾಕ್ತೀನಿ ಅಲ್ಲಿ.
ಬರ್ರಿ
ನೋಡ್ರಿ, ನಾ ಮನಸ್ ಮಾಡಿ ನೀವು ಪರ್ಮಿಷನ್ ಕೊಟ್ರೆ ಹಾಕ್ತೀನಿ, ಹಾಕ್ ಕೊಡ್ಲಿಕ್ಕೆ ಹಾಕ್ತೀನಿ, ಆ ತಾಕತ್ ನನಗದ.
ಸರ್? ನೋಡ್ರಲ್ಲ ನೀವು ಕಟ್ಟಿ. ಅವ ಬಂದ ಮರ್ದಿನ ನನ್ ಜೋಡಿ ಜಗಳ, ಲಂಡ್ ಬಂದ್ ಜಗಳ.
ಆದ್ರೆ ಮಾಡ್ಬಾರ್ದು ಅನ್ನೋದು.
ನೀವು ಆಫೀಸರ್ ಬರ್ಲಿ, ನೀ ಯಾಕೆ ತೆಗ್ಸಿದಿ? ನನಗೆ ಆಫೀಸರ್ ಆರ್ಡರ್ ಮಾಡ್ರ ನಾ ತೆಗ್ಸಿನ್ರಿ, ನನ್ನ ಮೇಲೆ ಕಂಪ್ಲೀಟ್ ಮಾಡುತ್ತಾ ನಾ ಎಲ್ಲ ತೆಗಿಸ್ಬಿಟ್ಟೆ ಅದನ್ನ ಪೂರಾ ಅತಿಕ್ರಮಣ. ಕೇರ್ರಿ, ಎಲ್ಲ ರೆಕಾರ್ಡ್ ಐತಿ ಪೂರಾ ಒಳಗಿಂದೆಲ್ಲ ಕಟ್ಟಿಗಳು ಪಿಟ್ಟಿಗಳು ತೆಳಗ ಬೆಲ್ಲದ ಅಂಗಡಿ ತನ.
ಹೌದು ಸರ್, ಬರ್ರಿ.
ಅದಕ್ಕ ನೀವು ಊಟ ಮಾಡ್ರಿ, ಹೋಗೋಣ ಸಾಹೇಬ್ರ.
ಇಲ್ಲ, ಊಟ ಮಾಡ್ತೀವಿ ಬಿಡ್ರಿ.
ನಿಮ್ ಕೋರಿಕೆ ಏನ್ ಕೇಳ್ರಿ.
ಬರ್ರಿ.
ಊಟ ಮಾಡ.
ಬರ್ರಿ.
ಸರ್ ನಾವು
ಈಗ ನಿಮಗ ನಾವು ಹೇಳೋದು ತಿಳ್ಕೊಳ್ರಿ. ಈಗ ನಮ್ಮವನ್ ತಪ್ಪಿಲ್ಲ ಅಲ್ಲಿ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂಟರ್ಫಿಯರ್ ಆಗಿದ್ದಕ್ಕೆ ಸಮಸ್ಯೆ ಆಗಿದೆ.
ಹೌದು ಸರ್.
ಒಂದ್ ಮಾತು ನೀವು ಅವ್ರಿಗೂ ಹೇಳ್ಬೇಕಲ್ಲ. ಈಗ ನನ್ನ ಕಡೆ ಇಷ್ಟು ಕಷ್ಟಪಟ್ಟು ಬಂದಿದ್ರಿ, ಇವ್ರು ಅಲ್ಲೇ ಎಡವಿ ಬಿದ್ರಲ್ಲ ನಿಮ್ಮ ಸರ್ ಕಚೇರಿ ಮುಂದೆ.
ಅವ್ರು ಕೇಳಿದ್ರು ಬಿಡ್ರಿ, ಮುಂದೆ ಬರ್ತಿದ್ದೀವಿ.
ಟೈಮ್ ಕೊಡ್ರಿ, ಟೈಮರೇ ಬಿಡ್ರಿ.
ಅವ್ರ ಮನೆ.
ಶನಿವಾರ ಕೊಡ್ಸಲ್ಲ, ನಿಮಗೆ ಬರ್ಕೊಡ್ತೀವಿ, ನಮಗೆ ಮಾಡ್ತಾರೆ.
ಟೈಮ್ ಎಲ್ಲಿ ಯಾವಾಗ ಕೊಡ್ತಾರ ನಮ್ಗೇನು?
ಬಹಳ ಆವೇಶನಾಗೆ ಇದ್ರು. ನಾ ಅಂದೆ ಹಂಗ ಆಗುದಿಲ್ಲ, ನಾ ಕಾನೂನು ಪ್ರಕಾರ ಮಾಡ್ಬೇಕಾಗ್ತದ, ನೀ ಇದು ಮಾಡ. ಅಲ್ಲಿ ಏನಾಗ್ಯದ, ಅವ್ರು ವ್ಯಾಪಾರಸ್ಥರು ಒಂದು ಟೀಮ್ ಮಾಡ್ಕೊಂಡು ಅವರು ನಂಬಲ್ಲಿ ಬಂದ್ರು, ನಮ್ಗೆ ಹಚ್ಕೊಂಡಿಲ್ಲ ಅವ್ರಿಗೆ.
ಹೌದು ಸರ್.
ಭಾಳ ಭಾಳ ಒದ್ದಾಡಿದ್ಮೇಲೆ ಎರಡು ತಿಂಗಳು ಟೈಮ್ ಕೊಡ್ತೀನಿ ನೋಡಿ, ಇಷ್ಟು ಬಿಟ್ರೆ ಏನು ಅಷ್ಟೇ ಕೊಡ್ರಂದ್ರೆ ಎರಡು ತಿಂಗಳು ಮುಗಿದ್ಮೇಲೆ ಅಲ್ಲಿ ಹೋಗ್ಯಾರ ಅವ್ರು.
ಹೌದು.
ಹೌದೌದು, ಅಷ್ಟೇ ಸರ್, ಡಿಫ್ರೆನ್ಸ್ ಅಷ್ಟೇ.
ಅಷ್ಟಾಗಿದ್ದು ಇಷ್ಟೇ ಆಗ್ಯದ.
ಜರ್ಕತ್ ಅವಾಗ ಏನಾದ್ರು ನೀವು ಸ್ವಲ್ಪ ಇದು ಮಾಡಿದ್ರೆ ಅವ್ರ ಪಾಪ ಸೆಕ್ರೆಟರಿ ಅವಾಗೇ ಖಾಲಿ ಮಾಡಿಸ್ತೀರಿ. ನಿಮ್ ಕೆಲಸ ನಮಗ್ ಇದು ಸರ್. ಆದ್ರೆ ಇಲ್ಲಿ ಬಂದ ಉದ್ದೇಶ ಇಷ್ಟು ದಿವ್ಸ ಕುಂತರು ಸರ್ ಗಮನ ಎಷ್ಟು ಯಾರು ಕೇಳೋರಲ್ಲಪ್ಪ ಅಂತ ಒಂದ್ರಿ.
ಇಲ್ಲ, ನನ್ ಗಮನಕ್ಕೆ ಬಂದಿಲ್ಲ. ಟು ಬಿ ಆನೆಸ್ಟ್ ಅವನು ತಂದಿಲ್ಲ, ನಮ್ ಡೈರೆಕ್ಟರ್ ತಂದಿಲ್ಲ.
ಅಟ್ಲೀಸ್ಟ್ ಈ ನಮ್ಮನಿಗ್ ಬಂದ್ ನಮ್ಮನೆಗ್ ಬಂದ್ ಬಂದ್ ಕುಂತಾರಂತೆ ನೀವು ಅವ್ರಿಗೇನ
ಹೇಳ್ಬೇಕಾಗಿತ್ತು ಬಿಡ್ರಿ, ನೀವು ಹೇಳ್ಬೇಕಾಗಿತ್ತಲ್ರಿ.
ತಾವ್ ಅವ್ರಿಗೇನ ಏನ್ರ ಒಂದ್ ಮಾತಾಡಿ ಅವ್ರ ಬಳಿ ಏನು ವಿಷಯ ಬರ್ತಾನ ತಿಳ್ಕೊಂಬಂತ ಮತ್ತೊಂದ್ ಏನಿಲ್ಲ.
ಈಗ ನಾ ಅಂತೂ ಮಾಡ್ತೀನಿ, ನೀವು ಪ್ರಯತ್ನ ಮಾಡ್ರಿ. ಒಂದು ರಿಟ್ ಹಾಕಿಸಿದ್ರೆ ಬಹಳ ಒಳ್ಳೇದು. ನಾವು ನಿಮ್ಮ ಸಪೋರ್ಟಿಗೆ ಏನ್ ಡಾಕ್ಯುಮೆಂಟ್ಸ್ ಬೇಕು ನಾವು ಡಿಪಾರ್ಟ್ಮೆಂಟ್ ನಿಂದ ಹಾಕ್ತೀವಿ.
ಆಯ್ತು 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 ಸರ್, ಬರ್ರಿ.
ಹ್ಮ್ ಅಷ್ಟ ಮಾಡಿಸ್ತೀನಿ. ಬರ್ರಿ,
ಕೋರ್ಟಿಗೆ ಹಾಕ್ತೀವಿ ಸರ್, ಈಗ ಹೆಂಗ್ ಮಾಡೋಣ
ಸರ್
ಊಟ ಗೀಟ ಮಾಡಿಸ್ರಿ.
ಸರ್? Yes sir.
Sir ಇನ್ನೊಂದ್ ಸರ್, ಜೇವರ್ಗಿದ್ ಏನ್ ಮಾಡ್ಯಾರ ಸರ್, ಜೇವರ್ಗಿದ್ರಿ ಪೂರ್ತಿ ಏನ್ ಮಾಡ್ಯಾರ ಸರ್, ಸುತ್ತ ಕಾಂಪೌಂಡ್ ಇದು ಒಡದ್ ಗೇಸಿ ಎಲ್ಲ ಇದ ಮಾಡ್ಬಿಟ್ಟಾರ ಸರ್ ಅವ್ರೆಲ್ಲ. ಇದು ಸೆಕ್ರೆಟರಿ.